ವೆಂಕಟೇಶ್ ಸರ್, ಈಗ ಯುದ್ಧದಲ್ಲಿ ಅಂತ ಬಂದಾಗ ನೀನು ಎಷ್ಟು ಕಾಸ್ಟ್ಲಿದು ಬಳಸ್ದೆ, ನೀನು ಎಷ್ಟು ಜನ ಸಾಯಿಸ್ಬಿಟ್ಟೆ ಅಲ್ಲಿ, ಎಷ್ಟು ಮದ್ದುಗುಂಡುಗಳನ್ನು ನಿರಂತರವಾಗಿ ಸಿಡಿಸ್ತಾ ಇರ್ತೀಯ ನೀನು, ನೀನು ಎಷ್ಟು ಫಿರಂಗಿ ಬಳಸ್ದೆ, ಎಷ್ಟು ಡ್ರೋನ್ ಬಳಸ್ದೆ, ಇದಾ ಅಥವಾ ಸ್ಟ್ರಾಟಜಿನ? ಯುದ್ಧವೆಂದರೆ ಬರೀ ಮದ್ದುಗುಂಡು ಅಲ್ಲ, ಸ್ಟ್ರಾಟಜಿ ಅಂತ ಬಂದಾಗ ನಿಮ್ಗೆ ಇರಾನಲ್ಲಿ ಇದು ಸ್ಮಾರ್ಟ್ ಅನ್ಸುತ್ತಾ ಅಥವಾ ಅವ್ರ ಹತ್ರ ಏನಾಗುತ್ತೆ, ಅಭಾವ ವೈರಾಗ್ಯ ಅಂತ ಕರೀತಾರೆ ಕೆಲವರು, ಅವನ ಹತ್ರ ಇರೋದೇ ಅಷ್ಟು ಕಣಯ್ಯ ಅಂತ. ಎರಡೂ ಥರ. ಕೆಲವರು ಹೇಳ್ತಾರೆ, ಏ ಸ್ಟ್ರಾಟಜಿ ಸಖತ್ ಸ್ಟ್ರಾಟಜಿ ರೀ, ನೋಡ್ರಿ ಅವರು ಬರೀ 17 ಲಕ್ಷದ ಒಂದು ಮಿಸೈಲ್ ಒಂದು ಡ್ರೋನ್ ಹಾರಿಸ್ಬಿಡ್ತಾರೆ, ಇಸ್ರೇಲ್ ಅದನ್ನು 25 ಕೋಟಿ ಖರ್ಚು ಮಾಡಿ ಆ ಡ್ರೋನ್ ತಡೆಯುತ್ತೆ. ಇವ್ರು ಸ್ಟ್ರಾಟಜಿ ಅಂತ ಕರ್ಕೋಬಹುದು, ಬಟ್ ಇರಾನ್ ಹತ್ರ ಇರೋದೇ ಅಷ್ಟಿದ್ರೆ.
ಸೊ ಇರಾನ್ ಏನಪ್ಪ ಅಂದ್ರೆ ಕಾಸ್ಟ್ ವೈಸ್ ನಾವೆಲ್ಲ ಸಾಕಷ್ಟು ಡಿಸ್ಕಸ್ ಮಾಡಿದ್ವಿ.
Okay
so long term planning ಇರಾನ್ದು ಇದೆ ಅಂತ ನನಗನ್ನಿಸ್ತದೆ.
okay, wait and see policy.
So for that ಏನಂತಂದ್ರೆ ಯುದ್ಧ ಆದ ನಂತರನು ಎಕನಾಮಿಕಲಿ ಸಸ್ಟೈನ್ ಆಗಬೇಕಲ್ಲ.
Okay
economically sustain ಆಗಲಿಲ್ಲ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಹಾಸ್ಪಿಟಲ್ ಬಾಂಬ್ ಮಾಡ್ತಾರೆ ಅಂತ ತಿಳ್ಕೊ. ಆ ಬಾಂಬ್ ಮಾಡ್ಬೇಕಾದ್ರೆ ಬಂದಂಥ missile it may cost around 2 crores.
okay,
But ಅಲ್ಲಿ ಒಳಗಿರ್ತಕ್ಕಂಥ ಎಕ್ವಿಪ್ಮೆಂಟ್ ಎಲ್ಲ ಲಾಸ್ ಆಗಿರ್ತದಲ್ಲ, ಇಂಡೈರೆಕ್ಟ್ ಲಾಸ್ ಅದ, ಅದನ್ನೆಲ್ಲ ತಿರ್ಗಾ ಮೇಕಪ್ ಮಾಡ್ಬೇಕಂದ್ರೆ ಈಗ ಇಸ್ರೇಲ್ದಲ್ಲಿ ಆಗಿದೆಲ್ಲ, we are counting only direct loss.
correct. 1000 bed hospital ಅದು.
Indirect loss ಅದನ್ನ ರೀಕೂಪ್ ಮಾಡಿ ಮತ್ತೆ ವಾಪಸ್ ಬಿಲ್ಡ್ ಮಾಡ್ಬೇಕಂದ್ರೆ that is 3-4 times of this, whether it is building, whether it is infrastructure.
Okay,
So ನನ್ನ ತಿಳಿದ ಮಟ್ಟಿಗೆ ಇರಾನ್ದ ಸ್ಟ್ರಾಟಜಿ ಆಸ್ ಆಫ್ now, ಯಾಕಂದ್ರೆ ಈಗ ವೆಸ್ಟರ್ನ್ ಮೀಡಿಯಾ ಬೇಸ್ಡ್ ರಿಪೋರ್ಟಿಂಗ್ ಆಗ್ತಾ ಇದೆ, ಎಷ್ಟೋ ರಿಪೋರ್ಟರ್ಸ್ನ ಅಲ್ಲಿ ಅಲೌ ಮಾಡ್ತಾ ಇಲ್ಲ ಎಲ್ಲಿ ಇಸ್ರೇಲ್ದಲ್ಲಿ, so that the truth should not go out ಅಂತಕೊಂಡು very limited and filtered ಬರ್ತಾ ಇದೆ.
ಓಕೆ, okay
ಅದು ಏನಪ್ಪ ಅಂದ್ರೆ ಅದು ಸರಿ ಇದೆಯೋ ಕರೆಕ್ಟ್ ಇದೆಯೋ ಅಥೆಂಟಿಕೇಟೆಡ್ ಇದೆಯೋ ಅಂತ ಯಾರು ಗ್ಯಾರಂಟಿಯಿಂದ ಹೇಳಕ್ ಸಾಧ್ಯ ಇಲ್ಲ. But as of now whatever available information ಏನಿದೆ, Iran has got a better planning.
Okay
ಏನಂತಂದ್ರೆ ಕಂಪ್ಲೀಟ್ಲಿ ಇಷ್ಟು ದಿವಸ ದಾದಾಗಿರಿ ನೀವು ಏನು ನಡೆಸ್ತಾ ಇದ್ರಿ ಮಿಡಲ್ ಈಸ್ಟಲ್ಲಿ, ನಾವು it is not, ನಾವು I will take care ಅಂತ.
okay, fine fine. ಈಗ ಸುಭಾಷ್ ಸರ್, ಈಗ ಇಸ್ರೇಲ್ ಅಂದ್ರೇ ಒಂದು ದೊಡ್ಡ ನಂಬಿಕೆ ಸರ್, ಬರೀ ವಿಶ್ವದಲ್ಲಿ ಅನೇಕರಿಗೆ ಒಂದು ಆದರ್ಶ ಇಸ್ರೇಲ್. ಯಾಕೆ ಅಂತ ಹೇಳಿದ್ರೆ ಕಡಿಮೆ ಜನಸಂಖ್ಯೆ ಇದ್ದಾರೆ, ಕಡಿಮೆ ಭೂಪ್ರದೇಶ ಇದೆ, ಬರೀ ಬುದ್ಧಿವಂತಿಕೆಯಿಂದ ಸುತ್ತಮುತ್ತ 6 ಶತ್ರುಗಳು, ಪ್ರಧಾನ ಶತ್ರುಗಳು 6 ಜನ ಇದ್ದರೂ ಕೂಡ ಅವ್ರು ಹೇಗೆ ತಮ್ಮ ದೇಶನ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಹೂದಿಗಳು ರಷ್ಯಾ ಕಡೆಯಿಂದ ಬಂದರು, ಬೇರೆ ಬೇರೆ ಕಡೆಯಿಂದ ಬಂದರು, ಒಂದು ನೆಲೆ ಕಂಡುಕೊಂಡ್ರು, ಸಮುದ್ರದ ಉಪ್ಪು ನೀರನ್ನೇ ಕುಡಿಯೋ ನೀರನ್ನಾಗಿ ಪರಿವರ್ತನೆ ಮಾಡಿಕೊಂಡ್ರು, ಕೃಷಿ ಇಂಪ್ರೂವ್ ಮಾಡಿಕೊಂಡ್ರು, ಟೆಕ್ನಾಲಜಿ ಇಂಪ್ರೂವ್ ಮಾಡಿಕೊಂಡ್ರು, ಹಣದುಬ್ಬರ 400% ಇದ್ದಾಗ ಅದನ್ನು ಮತ್ತೆ ವಾಪಸ್ಸು ಟ್ರ್ಯಾಕಿಗೆ ತಗೊಂಡು ಬಂದರು, ಆ ಬ್ಯಾಂಕನ್ನ ರಾಷ್ಟ್ರೀಕರಣ ಮಾಡಿಕೊಂಡ್ರು, ಆನಂತರ ಖಾಸಗಿ ವಲಯವನ್ನು ಇನ್ವೈಟ್ ಮಾಡಿಕೊಂಡ್ರು. ಇದೆಲ್ಲ ಒಂದು ಆದರ್ಶಗಳಿದೆ. ಇದರ ಆಚೆಗೆ ನಾವು ಚೆಕ್ ಮಾಡಿಕೊಂಡಾಗ ಈ ಒಂದು ವಾರಲ್ಲಿ ಇಸ್ರೇಲ್ ಬಗ್ಗೆ ಏನು ಒಂದು ದೊಡ್ಡ ಒಂದು ಇಮೇಜ್, ಒಂದು ದೊಡ್ಡ ಪ್ರಭಾವಳಿ ಬಿಲ್ಡ್ ಆಗಿತ್ತೋ, ಆ ಪ್ರಭಾವಳಿಗೇನೆ ಇರಾನ್ ಕೇವಲ ಒಂದೆರಡು ದಿನಗಳಲ್ಲೇ ಅದನ್ನು ಛಿದ್ರ ಛಿದ್ರ ಮಾಡಿ ಹಾಕ್ಬಿಡ್ತಾ ಅಂತ.
ಖಂಡಿತವಾಗಿ ಸದ್ಯಕ್ಕೆ 6 ದಿನಗಳ ಒಳಗಡೆ ನಡೆದಿರುವಂತಹ ಬೆಳವಣಿಗೆಗಳನ್ನ ನೋಡಿದಾಗ ಇಸ್ರೇಲ್ ಸುತ್ತಲೂ ಇದ್ದಂತ ಪ್ರಭಾವಳಿ ಈಗ ಅದು ಆ ಭ್ರಮೆ ಏನಿತ್ತು, ಆ ಒಂದು ಪರ್ಸೆಪ್ಷನ್ ಏನ್ ಬಿಟ್ಟಿತ್ತು, ಅದು ಇವತ್ತಿನ ಮಟ್ಟಿಗೆ, ನಾಳೆ ಏನಾಗತ್ತೋ ಗೊತ್ತಿಲ್ಲ, ಇವತ್ತಿನ ಮಟ್ಟಿಗೆ ಅದು ಛಿದ್ರ ಛಿದ್ರ ಆಗಿದ್ದಂತೂ ಸತ್ಯ.
ಓಕೆ.
ಈಗ ಯಾವ ದೇಶದ ಶಕ್ತಿ ಎಷ್ಟು ಯುದ್ಧ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಯಾವ ದೇಶ ಸುದೀರ್ಘ ಅವಧಿಯವರೆಗೂ ಕೂಡ ಯುದ್ಧ ಮಾಡ್ಲಿಕ್ಕೆ ಅದು ಶಕ್ತವಾಗಿರ್ತದೆ ಅನ್ನೋದ್ರ ಮೇಲೆ ಅವರ ಒಂದು ಯಾರು ಬೆಸ್ಟ್ ಅನ್ನೋದನ್ನ ನಾವು ಡಿಸೈಡ್ ಮಾಡೋದಾದ್ರೆ, ಇವತ್ತಿನ ಪರಿಸ್ಥಿತಿ ಒಳಗಡೆ ಅಮೆರಿಕದ ಬೆಂಬಲ ಇರ್ಲಾರ್ದೆ, ಬೆಂಬಲ ಅಂತಂದ್ರೆ ಎಲ್ಲಾ ರೀತಿಯ ಬೆಂಬಲ ಇದ್ದೇ ಇದೆ, ಆದ್ರೆ ನೇರವಾಗಿ ಅಮೆರಿಕ ತನ್ನ ಸೈನಿಕರನ್ನ ಇಸ್ರೇಲ್ ಜೊತೆಗೆ ಕಳಿಸಿ ಇರಾನ್ ಮೇಲೆ ಯುದ್ಧ ಮಾಡದೇ ಇದ್ರೆ, ಅಂದ್ರೆ ನೇರವಾಗಿ ಯುದ್ಧದೊಳಗಡೆ ಅಮೆರಿಕ ಪಾಲ್ಗೊಳ್ಳದೇ ಇದ್ರೆ ಇಸ್ರೇಲ್ ಇನ್ನು ಕೇವಲ 10 ದಿನಗಳವರೆಗೆ ಮಾತ್ರ ಅವರು ಸಸ್ಟೈನ್ ಮಾಡ್ಬೋದು ಈ ವಾರನ್ನ.
ಓಕೆ.
ಇದಕ್ಕಿಂತ ಹೆಚ್ಚು ಅವರಿಗೆ ಸಸ್ಟೈನ್ ಮಾಡುವಂತ ಶಕ್ತಿ ಇಲ್ಲ. ಅದಕ್ಕೋಸ್ಕರ ಬೆಂಜಮಿನ್ ನೆತನ್ಯಾಹು ಏನಾದ್ರೂ ಮಾಡಿ ಅಮೆರಿಕವನ್ನ ಪ್ರಚೋದನೆ ಮಾಡಿ ಅಮೆರಿಕಕ್ಕೆ ಸಿಟ್ಟು ತರಿಸಿ, ಟ್ರಂಪ್ಗೆ ಸಿಟ್ಟು ತರಿಸಿ ಅವರ ಸೈನಿಕರು ನಮ್ಮ ಜೊತೆಗೆ ಬಂದು ನಿಲ್ಲಿ ಅನ್ನುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವಿತ್ ಅಮೆರಿಕ ಇದ್ರೆ ಮಾತ್ರ ಇಸ್ರೇಲ್ ಏಕಾಂಗಿ ಇದು ಇರಾನ್ ಎದುರಿಸಲಿಕ್ಕೆ ಸಾಧ್ಯ. ಏಕಾಂಗಿಯಾಗಿ ಏನಾದ್ರೂ ಇವರು ಹೊರಟ್ರೆ ಇವರಿಗೆ ಬಹಳ ಕಷ್ಟ ಇದೆ ಅನ್ನೋದು ಈಗ ಲಾಸ್ಟ್ 6 ಡೇಸ್ ಇಂದ ನಮ್ಗೆ ಗೊತ್ತಾಗ್ತಾ ಇದೆ, ಅಲ್ಲಿಂದ ಬರ್ತಾ ಇರುವಂತ ಮಾಹಿತಿಗಳನ್ನ ಆದರ್ಶ ನೋಡೋದಾದ್ರೆ. ಆದ್ರೆ ಅಮೆರಿಕ ಕೂಡ ಈ ಹಂತದೊಳಗಡೆ ಇಸ್ರೇಲ್ ಜೊತೆಗೆ ತಮ್ಮ ಸೈನಿಕರನ್ನ ಯುದ್ಧ ಭೂಮಿಗೆ ಇಳಿಸೋದಕ್ಕೆ ಅದು ರೆಡಿ ಇಲ್ಲ. ವೈಯಕ್ತಿಕವಾಗಿ ಡೊನಾಲ್ಡ್ ಟ್ರಂಪ್ ಬಹಳಷ್ಟು ಅದ್ರ ಬಗ್ಗೆ ಉತ್ಸುಕತೆಯನ್ನು ಹೊಂದಿದ್ರು ಕೂಡ ಅವರ ದೇಶದ ಒಳಗಿನ ಆಂತರಿಕ ರಾಜಕಾರಣವನ್ನ ನಾವು ಗಮನಿಸಿದ್ರೆ ಅವರು ಕೂಡ ಅಷ್ಟು ಈಸಿಯಾಗಿ ಈಗ ಯುದ್ಧಕ್ಕೆ ತಮ್ಮ ಸೈನಿಕರನ್ನ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯುದ್ಧದ ವಿರುದ್ಧವಾಗಿ ಮಾತಾಡಿ ಯುದ್ಧ ವಿರೋಧಿ ಅಂತ ತಮ್ಮನ್ನ ತಾವು ಬಿಂಬಿಸಿಕೊಂಡು ಜಗತ್ತಿನೊಳಗಿರುವಂತ ಎಲ್ಲಾ ಯುದ್ಧಗಳನ್ನು ಕೂಡ ನಾನು ನಿಲ್ಲಿಸ್ತೇನೆ, ಮುಂದೆ ಯುದ್ಧ ಆಗ್ಲಾರ್ದಂಗೆ ತಡಿತೀನಿ ಅಂತ ಹೇಳಿ ಭರವಸೆಗಳನ್ನ ಕೊಟ್ಟು ಪ್ರಚಾರ ಮಾಡಿ ಭಾಷಣವನ್ನ ಮಾಡಿ ಚುನಾವಣೆ ಗೆದ್ದಂತ ಡೊನಾಲ್ಡ್ ಟ್ರಂಪ್ ಯುಕ್ರೇನ್ ಮತ್ತು ರಷ್ಯಾ ವಾರ ಅಂತೂ ನಿಲ್ಲಿಸ್ಲಿಕ್ಕೆ ಅವ್ರ ಕಡೆಯಿಂದ ಆಗ್ಲಿಲ್ಲ.
ಓಕೆ.
ಇಂಡಿಯಾ ಪಾಕಿಸ್ತಾನದ ನಡುವೆ ಬಹಳಷ್ಟು ಕ್ರೆಡಿಟ್ ತಗೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಪದೇ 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 ಹೇಳಿ.
ಹ್ಮ್
ಈಗ ಈ ಕಡೆ ಇಸ್ರೇಲ್ ಮತ್ತು ಇರಾನ್ ನಡುವೆ ಅವರೇ ಪ್ರಚೋದನೆಯನ್ನ ಮಾಡ್ತಾ ಇದ್ದಾರೆ. ಅದು ಅವರ ಇಂಟರ್ನಲ್ಲಿ, ಅವರ ಅಲ್ಲಿ ಇಂಟರ್ನಲ್ ಪಾಲಿಟಿಕ್ಸ್ ಏನಿದೆ ಅಮೆರಿಕದೊಳಗಡೆ, ಸ್ವತಃ ಯಾರು ಡೊನಾಲ್ಡ್ ಟ್ರಂಪ್ ಅವರ ಪರವಾಗಿದ್ದಂತ ಅವರ ಬಹಳ ಸ್ಟ್ರಾಂಗ್ ಹಾರ್ಡ್ ಕೋರ್ ಸಪೋರ್ಟರ್ಸ್ ಕೂಡ ಈಗ ಈ ವಿಚಾರದೊಳಗಡೆ ಅವರ ವಿರುದ್ಧ ತಿರುಗಿ ಬಿದ್ದಾರೆ.
ಓಕೆ. ಓಕೆ.
ಜನ ಅಲ್ಲಿ ಬೀದಿಗಳು ಲಕ್ಷಾಂತರ ಸಂಖ್ಯೆ ಒಳಗಡೆ ಅವ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಎಲ್ಲ ಸಂಗತಿಗಳನ್ನ ಗಮನಿಸೇ ಅವರು ತೀರ್ಮಾನವನ್ನ ಕೈಗೊಳ್ಳಬೇಕೇ ಹೊರತು ಇಸ್ರೇಲ್ ಹೇಳ್ತಾ ಇದೆ ಅನ್ನೋ ಕಾರಣಕ್ಕೆ ಅಥವಾ ಇರಾನ್ ಮೇಲೆ ಯಾವುದೋ ಕೋಪಕ್ಕೆ ಅವರು ಯುದ್ಧ ಭೂಮಿಗೆ ಹೋದ್ರೆ ಅದು ಮೂರ್ಖತನದ ಪರಮಾವಧಿ ಆಗತ್ತೆ. ಅದೇ ಕಾರಣಕ್ಕೋಸ್ಕರ ಈಗ ಇನ್ನೂ ಹೆಸಿಟೇಷನ್ ಅಮೆರಿಕದೊಳಗಡೆ ಕಾಣ್ತಾ ಇದೆ.
Fine sir.